ಜಗತ್ತಿನಾದ್ಯಂತ ಎಲ್ಲರಿಗೂ ಅತಿ ಸುಲಭವಾಗಿ ಕೈಗೆಟುಕುವ ದರದಲ್ಲಿ ಸಿಗುವಂಥ ಯಾವುದಾದ್ರೂ ಹಣ್ಣಿದ್ರೆ ಅದು ಬಾಳೆ. ಆ ಬಾಳೆಯಲ್ಲಿ ನಾವು ಎರಡು ಮೂರು ರೀತಿ, ನಾಲ್ಕೈದು ರೀತಿ, ಅಬ್ಬಬ್ಬ ಅಂದರೆ ಒಂದು ಹತ್ತು ರೀತಿ ವೆರೈಟಿಗಳನ್ನು ನೋಡಿರ್ಬೋದು. ಆದರೆ ಅದಕ್ಕೂ ಹೆಚ್ಚಿನ ವೆರೈಟಿಗಳು, ಬೇರೆ ಬೇರೆ ತಳಿಯ ಬಾಳೆಗಳು ಇದೆ ಅನ್ನೋದನ್ನು ನಾನು ನಿಮಗೆ ಈಗ ಬಾಳೆ ಮೇಳದಲ್ಲಿ ತೋರಿಸ್ಕೊಳ್ತಾ ಹೋಗ್ತೀನಿ. ಸಹಜ ಸಮೃದ್ಧ ಮತ್ತು ಅಕ್ಷಯಕಲ್ಪ ಆರ್ಗ್ಯಾನಿಕ್ ಮೈಸೂರಿನಲ್ಲಿ ಬಾಳೆ ಮೇಳವನ್ನು ಆಯೋಜನೆ ಮಾಡಿದ್ದೇವೆ. ಒಳಗಡೆ ಯಾವೆಲ್ಲ ರೀತಿಯ ತಳಿಯ ಬಾಳೆಗಳಿದ್ದಾವೆ, ಅವುಗಳ ವಿಶೇಷಗಳೇನು ಅನ್ನೋದೆಲ್ಲ ಕೂಡ ನಾವು ಈಗ ತಿಳ್ಕೊತಾ ಹೋಗೋಣ. ಎಸ್ ನೋಡಿ, ಇಲ್ಲಿ ಬಾಳೆ ಎಷ್ಟು ಉದ್ದ ಇದೆ. ಇಷ್ಟು ಉದ್ದದ ಬಾಳೆಯನ್ನು ನಾವು ಬಹುಶಃ ನೋಡಿರ್ಲಿಕ್ಕಿಲ್ಲ. ಇದ್ರ ಬಗ್ಗೆ ಮತ್ತೆ ಇಲ್ಲಿರುವಂತಹ ಬೇರೆ ವಿಧದ ಬಾಳೆಗಳ ಬಗ್ಗೆ ಶ್ರೀನಿವಾಸ ಮೂರ್ತಿ ಅವರು ನಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಸರ್, ಇಷ್ಟು ಉದ್ದ ಇದೆ ಬಾಳೆ, ಏನು ವಿಶೇಷ ಸರ್ ಇದ್ರದ್ದು?
ಇದ್ರ ಹೆಸರು ಸಹಸ್ರ ಬಾಳೆ ಅಂತೇಳಿ. ಈ ಬಾಳೆ ಅಬೌವ್ ಒಂದು ಹನ್ನೆರಡರಿಂದ ಹದಿನಾರು ಅಡಿ ಬೆಳೀತದೆ, ಹದಿನಾರು ಅಡಿ ಬೆಳೀತದೆ.
ಹನ್ನೆರಡರಿಂದ ಹದಿನಾರು ಅಡಿ. ಓಕೆ,
ಇದು ಬಂದು ಏನಾಗ್ತದೆ ಅಂದರೆ, ಇದು ಕೊನೆ ತುದಿವರೆಗೂ ನಮಗೆ ತಿನ್ನಕ್ಕೆ ಬರೋದಿಲ್ಲ. ಮೇಲೆ ಒಂದು ಗೊನೆ, ಒಂದೂವರೆ ಗೊನೆ ಅಷ್ಟು ಏನಿದೆ ಅದಷ್ಟು ಹಣ್ಣಾದ್ಮೇಲೆ ಅದನ್ನ ತಿನ್ನಕ್ಕೆ ಬರ್ತದೆ. ಬಟ್ ಇದು ಜಾಸ್ತಿ ಉಪಯೋಗಕ್ಕೆ ಬರೋದು ಮಂಗಗಳಿಗೆ, ಅಲ್ಲಿ ಕಾಡು ಪ್ರಾಣಿಗಳಿಗೆ ಅವಕ್ಕೆ ಉಪಯೋಗ ಬರ್ತದೆ. ತುಂಬ ಅಟ್ರಾಕ್ಟ್ ಆಗಿದೆ ನೋಡೋದಕ್ಕೆ.
ಯಾವ ಭಾಗದಲ್ಲಿ ಜಾಸ್ತಿ ಬೆಳೀತಾರೆ ಇದು?
ಸಹಸ್ರ ಬಾಳೆ ಇದು ಎಲ್ಲ ಭಾಗ ಸಿರ್ಸಿ ಭಾಗದಲ್ಲಿ ಬೆಳೀತಾರೆ ನೋಡಲ್ಲ, ಆ ಕಡೆ ಒಂದು ಕಾಣ್ತಾ ಇದೆ ಸಿರ್ಸಿ ಭಾಗದಲ್ಲಿ. ಮತ್ತು ಇದು ನೀವು ಏನು ನೋಡ್ತಾ ಇದ್ರೆ ಅದು ಕೇರಳ ಅಂತೇಳಿ, ವಿನೋದ್ ನಾಯರ್ ಅಂತೇಳಿ ನಮ್ಮ ಸ್ನೇಹಿತರು ಅವ್ರು ಬೆಳೆದಿರುವಂಥ ಬಾಳೆ ಅದು. ಇಲ್ಲ ನೋಡಿ, ಇನ್ನೊಂದು ವಿಶೇಷವಾದ ಬಾಳೆ ಇದೆ ಇಲ್ಲಿ, ಬೀಜಿ ಕೇಲ ಅಂತೇಳಿ, ಇದು ಕೇರಳದಲ್ಲಿ. ಹಾ, ಇದು ಆ್ಯಕ್ಚುಲಿ ತಿನ್ನೋದಕ್ಕೆ ಬರಲ್ಲ, ಬಟ್ ಬೀಜ ಮಾತ್ರ ತುಂಬ ದಪ್ಪ ದಪ್ಪ ಬೀಜಗಳಿರ್ತದೆ ಇದರಲ್ಲಿ.
ಆ ಬೀಜದಿಂದ ಏನು ಉಪಯೋಗ ಆಗುತ್ತೆ?
ಬೀಜದಿಂದ ಮತ್ತಿದು ಇದು ಸಸಿ ಬರ್ತದೆ ಇದು. ಬಟ್ ಇದೊಂದು ವೆರೈಟಿ ಬಾಳೆ, ಇದು ತುಂಬ ಚೆನ್ನಾಗಿರ್ತದೆ.
ಅಲ್ಲ, ಈಗ ತಿನ್ಲಿಕ್ಕೆ ಬರಲಿಲ್ಲ ಅಂತಂದ್ಮೇಲೆ ಮತ್ತೆ ಮತ್ತೆ ಅದನ್ನ ಯಾಕೆ ಬೆಳೀತಾರೆ?
ಇದನ್ನ ತಿನ್ಬೋದು ತಿನ್ಬೋದು ಜೊತೆಗೆ ಬೀಜ ಜಾಸ್ತಿ ಇರ್ತದೆ. ನಿಮ್ಗೆ ಮಾಮೂಲಿ ಬಾಳೆಹಣ್ಣಿನಲ್ಲಿ ಬೀಜನೇ ಇಲ್ದಿರೋ ಥರ ಬರೀ ಹಣ್ಣು ಸಿಗುತ್ತಲ್ಲ, ಆ ಥರ ಸಿಗಲ್ಲ. ನಿಮ್ಗೆ ಬೀಜದ ಜೊತೆಯಲ್ಲಿ ಬಾಳೆಹಣ್ಣು ಸಿಗ್ತದೆ, ಅದು ಟೇಸ್ಟ್ ಆಗಿರ್ತದೆ. ಮತ್ತು ನಂತರದಲ್ಲಿ ನೋಡಿ, ಇದೊಂದು ಕೆಂಪು ಬಾಳೆ ಅಂತೇಳಿ ನೋಡಿ.
ಕೆಂಪು ಬಾಳೆ.
ಬಾಳೆ ಫಸ್ಟು ಶುರುವಾಗೋದು ನಿಮಗೆ ಕಾಯಿ ಬಿಡೋದೆಲ್ಲ ಹಸಿರೇನೆ, ನಂತರದಲ್ಲಿ ಈ ಬಣ್ಣ ಶುರುವಾಗ್ತದೆ. ಇದು ಇಡೀ ಗೊನೆ ನಿಮಗೆ ಇದೇ ಕಲರ್ ಬರ್ತದೆ, ಕೆಂಪು ಬಾಳೆ ಅಂತೇಳಿ. ಅಲ್ಲಿ ಮುಂದೆ ಇದೆ ಬೇಕಾದ್ರೆ ಇಡೀ ಗೊನೆ ನಿಮಗೆ ತೋರಿಸ್ತೀನಿ, ಕೆಂಪು ಬಾಳೆ ಅಂತೇಳಿ.
ಓಕೆ, ಅದರ ಮುಂದೆ ನೋಡ್ತಾ ಹೋಗೋಣ.
ಹಾಂ, ಇದು ಅದೇ ಪಿಸ್ ಪಿಸಾಂಗ್ ಸೇರಿಬು ಅಂತೇಳಿ ಸಹಸ್ರ ಬಾಳೆ ಅದು.
ಇದ್ಯಾವುದು? ಕಿಸಾನ್ ಸರಿಬು,
ಈ ಕೇರಳದಲ್ಲಿ ಆ ಥರ ಹೆಸರಿಂದ ಕರೀತಾರಷ್ಟೇ. ನಾವೇನಕ್ಕೆ ಸಹಸ್ರ ಬಾಳೆ ಅಂತ ಕರಿತಿದ್ವಿ, ಸಾವಿರಕ್ಕಿಂತ ಹೆಚ್ಚು ಬಾಳೆ ಇದರಲ್ಲಿ ಇರ್ತದೆ ಅಂತೇಳಿ ಇದನ್ನ ನಾವು ಸಹಸ್ರ ಬಾಳೆ ಅಂತ ಹೇಳಿ ಕರಿತೀವಿ ನಾವು.
ಇದು ನೇಂದ್ರ ನೇಂದ್ರನ
ಇದು ನೇಂದ್ರ ಬಾಳೆ. ಈಗ ನಿಮ್ಗೇನು ಇವಾಗ ಮಾರ್ಕೆಟ್ನಲ್ಲಿ ನಿಮಗೆ ಚಿಪ್ಸು ಅದೆಲ್ಲ ಏನೇನಕ್ಕೆ ಮಾಡಕ್ಕೆ ಬರ್ತದೆ, ಅದೇ ಥರದಲ್ಲಿ ಇದು ನೇಂದ್ರ ಬಾಳೆ ಅಂತ ಹೇಳಿ ಇದು. ನಂತರದಲ್ಲಿ ನೋಡಿ ಗೊನೆ ಹೆಚ್ಚು ಕಡೆಗೆ ನಿಮಗೆ ಒಂದು ಮೂರಡಿ ಉದ್ದ, ಮೂರಡಿ ಉದ್ದದ ಗೊನೆ ಇದೆ ಇದು. ಈ ಬಾಳೆಹಣ್ಣು ಇದು ಪಚ್ಚ ಬಾಳೆ, ಇದೊಂದು ವೆರೈಟಿ. ಇದ್ರ ನೇಮ್ ಬಂದು ನಿಮಗೆ ಕೋಕಸ್ ಅಂತ ಅಂದರೆ ಕೇರಳದ ಇದರಲ್ಲಿ ಇದು ಕೋಕಸ್ ಅನ್ನೋ ಹೆಸರಲ್ಲಿ ಇರ್ತದೆ.
ಫೋಕಸ್ ಅಂತ
ಇದು ಪ್ರಚಲಿತದಲ್ಲಿರುವಂಥ ಬಾಳೆ ತುಂಬ ಊಟಕ್ಕೆಲ್ಲ ರುಚಿಯಾಗಿರ್ತದೆ, ತುಂಬ ಟೇಸ್ಟ್ ಆಗಿರ್ತದೆ. ಮುಂದಿನ ಬಾಳೆ ಎಂಗಂಬಿ ಬಾಳೆ ಅಂತೇಳಿ ನಮ್ಮ ಕರ್ನಾಟಕ ಮೂಲದ ರಸಬಾಳೆ ನೋಡೋ ರೀತಿ ಹೋಲ್ತದೆ ನಿಮಗೆ. ಆ ಥರದ್ದು ಒಂದು ಬಾಳೆ ಟೇಸ್ಟು ಒಂದೊಂದು ಬಾಳೆ ಒಂದೊಂದು ವೆರೈಟಿ ಟೇಸ್ಟ್ ಇರ್ತದೆ ಪ್ರತಿಯೊಂದಕ್ಕೂ. ಅದರ ನಂತರದಲ್ಲಿ ಉಜ್ಲಿ ಬಾಳೆ ಅಂತೇಳಿ ನೋಡಿ, ಈ ಪಚ್ಚ ಬಾಳೆಗೂ ರಸಬಾಳೆಗೂ ಇದು ಎಷ್ಟಿದೆ, ಗುಂಡು ಗುಂಡಿಗೆ ಮೋಟ್ ಮೋಟಾಗಿದೆ ಇದು. ಆ ಥರ ಈಗ ನಾವು ಯಾವುದೇ ಸೈಜ್ಗಳಾಗಲಿ, ಯಾವುದೇ ರುಚಿಗಳಾಗಲಿ, ಯಾವುದೇ ಉದ್ದಗಳಾಗಲಿ ನಾವು ಮಾಡೋದಲ್ಲ, ಅದು ಪ್ರಕೃತಿನೇ ನಮಗೆ ಕೊಟ್ಟಿರುವಂಥ ಬಾಳೆಗಳು. ಆ ಥರ ವಿಶೇಷವಾದ ಬಾಳೆಗಳು ನಿಮಗೆ ಇಲ್ಲಿದೆ. ಅರೌಂಡ್ ನಿಮಗೆ ಈ ಮೇಳದಲ್ಲಿ ನಿಮಗೆ ಹೆಚ್ಚು
ಅಲ್ಲ, ಒಂದೊಂದೇನು ಅಂತ ಹೇಳಿದ್ರೆ ನಮ್ಮವ್ರಿಗೆ ಈ ತಳಿಗಳ ಬಗ್ಗೆ ಎಲ್ಲ ಕರೆಕ್ಟಾಗಿ ಗೊತ್ತಿರಲ್ಲ. ಆ ಥರ ನೋಡಿದ್ರೆ ಪಚ್ಚಬಾಳೆ ಅಂತಾರೆ, ಅದನ್ನು ರಸಬಾಳೆ ಅಂದ್ಬಿಡ್ತಾರೆ. ಬಟ್ ಅದಕ್ಕೆ ಬೇರೆ ಡಿಫ್ರೆಂಟ್ ಆದ ಹೆಸರೇ ಇರುತ್ತೆ, ಬೇರೆ ತಳಿನೇ ಅಂತಾರೆ.
ಖಂಡಿತ ಖಂಡಿತ ಅದು ಹೆಸರಿಂದನೇ ಇರೋದಕ್ಕೇನೆ ನಾವು ಆ ಥರ ಕರೆಯೋದೀಗ. ನಾವು ಯಾವುದೇ ಒಂದು ಸಾವಿರ ಜನ ಹೆಸರು ಜನ ನಮ್ಮ ಎದುರುಗಡೆ ನಿಂತಿದ್ರು ಅವ್ರನ್ನ ಪ್ರತಿಯೊಂದೊಂದು ಹೆಸರಿಂದನೇ ನಾವು ಅವ್ರನ್ನ ನಾವು ಕರಿತೀವಿ ಅನ್ನೋದ್ರಿಂದ ಆ ಗುರ್ತಾಗ್ಲಿ ಅನ್ನೋದಕ್ಕೋಸ್ಕರನೇ ಆ ಬಾಳೆಗಳು. ಇಲ್ಲಿ ಎರಡೂ ಬಾಳೆ ನಿಮಗೆ ಜೊತೆ ಜೊತೆ ಕಾಣ್ತದೆ. ತುಂಬ ಅದು ಅದು ತುಂಬ ಇದ್ರ ಬಾಳೆ, ಅದು ಸಣ್ಣದು ಬೀಳುತ್ತೆ ಒಂಥರ. ಈ ನಮಗೆ ಬಾಳೆನಲ್ಲೇ ತುಂಬ ಯಾವುದೋ ಜೀರಿಗೆ ಬಾಳೆ ಅಂತ ಹೇಳ್ತೀವಲ್ಲ, ಆ ಥರದ್ದು ತುಂಬ ಸಣ್ಣ ಆ ಆ ಟೈಪಲ್ಲೂ ಇರ್ತದೆ, ಗುಂಡು ಬದನೆ ಥರನೂ ಇರ್ತದೆ.
ಬದನೆಕಾಯಿ
ಮೇಲ್ಗಡೆ ನೋಡಿದ್ರೆ ಹೋಗ್ತಾ ನಿಮಗೆ ಬಾಳೆ ಸಿಗ್ತದೆ. ಇದು ತುಂಬ ವೆರೈಟಿ ಆದಂಥ ಬಾಳೆಗಳು. ಇದು ಇದು ನೋಡಿ, ಇದು ಇದು ನಕ್ಷತ್ರ ಬಾಳೆ ಅಂತ ಕರಿತೀವಿ ಇದನ್ನ.
ಹಾಂ ಹಾಂ ಹಾಂ
ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ಒಂಥರ ನಕ್ಷತ್ರ ನೇತಾಕ್ದಂಗೆ ಸೀರಿಯಲ್ ಸೆಟ್ ಬಿಟ್ಟಂಗೆಲ್ಲ ಇರ್ತದೆ.
ಇದನ್ನ ತಿನ್ಬೋದಾ ಅಥವಾ ಏನಾದರೂ ಬೇರೆ?
ಈ ಎಲ್ಲ ಪ್ರತಿಯೊಂದನ್ನು ತಿನ್ಬೋದು. ಅಲ್ಲ ಅಲ್ಲ ನಾವು ಹೇಳೋದೇನಂದ್ರೆ ಕಾಯಿ ಭಾಗದಲ್ಲಿ ಬಂದಾಗ ಚಿಪ್ಸ್ ಮಾಡಿ ಬಳಸ್ಬೋದು, ಇನ್ನು ಕಾಯಿ ಬಂದಾಗ ನಾವು ಪಲ್ಯ ಮಾಡಿ ತಿನ್ಬೋದು, ಹಣ್ಣಾಯ್ತಿದ್ದಂಗೆ ನಾವು ಹಣ್ಣು ಮಾಡಿ ತಿನ್ಬೋದು. ಅದ್ರ ನಂತರ ನೋಡಿ ಒಂದು ಇದು ಹಿಮ ಬಾಳೆ ಅಂತೇಳಿ, ಇದು ಇದು ಸ್ನೋ ಬಾಳೆ ಅಂತ. ಅದು ನಿಮಗೆ ಬೆಳಿಗ್ಗೆ ಟೈಮ್ ನೋಡಿದ್ರೆ ಗೊತ್ತಾಯ್ತದೆ, ಗೊನೆಯಲ್ಲಿ ನೋಡಿದ್ರೆ ಮಂಜೆ ಅದಕ್ಕೆ ಅದ್ರ ಜೊತೆ ಸೇರ್ಕೊಂಡಿದೆಯೇನೋ ಮುತ್ಕೊಂಡಿದೇನೋ ಅನ್ನೋ ಥರ ನಿಮ್ಗೆ ಆ ಥರ ಕಾಣಿಸ್ತದೆ. ಆ ಥರ ಫೀಲಿಂಗ್ ಇದೆ, ಆ ಥರದ ಬಾಳೆ ಇದು.
ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಬೆಳೀತಾರೆ ಅದೆಲ್ಲ.
ಖಂಡಿತ ಇಲ್ಲಿ ಯಾವುದೇ ಬೆಳೆಗಳನ್ನು ನಮ್ಮ ಭೂಮಿ ಫಲವತ್ತತೆಯಾಗಿ ಇಟ್ಕೊಂಡ್ರೆ ನಾವು ಯಾವ ಭಾಗದಲ್ಲಿ ಬೇಕಾದ್ರೂ ಇದನ್ನ ಯಥೇಚ್ಛವಾಗಿ ಬೆಳಿಬೋದು. ಅದನ್ನೆಲ್ಲ ನಮ್ಮ ಈ ಗ್ರಾಹಕರಿಗೆ ಮತ್ತು ಇಲ್ಲಿ ಬೆಳೆಯುವಂಥ ಬೆಳೆಗಾರರಿಗೆ ಅದನ್ನು ಪರಿಚಯ ಮಾಡಿ ಅದು ಯಥೇಚ್ಛವಾಗಿ ಬೆಳೆದು ರೈತ ಇವಾಗ ಯಾವುದೇ ಒಂದು ಎರಡು ಮೂರು ವೆರೈಟಿ ಬೆಳೆ ಬೆಳ್ಕೊಂಡು ಬಾಳೆ ಬೆಳ್ಕೊಂಡು ಅದಕ್ಕೆ ರೇಟ್ ಇಲ್ಲದೆ ಒದ್ದಾಡೋದಕ್ಕಿಂತ ಈ ವಿಧ ವಿಧವಾದಂಥ ಬೆಳೆಗಳನ್ನ ಬೆಳೀತಾ ಇದ್ರೆ ಮುಂದೆ ಅವನು ಅವನು ಕೃಷಿ ಮಾಡೋದ್ರ ಜೊತೆಗೆ ಖುಷಿ ಪಡ್ತಾನೆ. ಆ ದೃಷ್ಟಿಯಿಂದನೇ ನಾವು
ಏನ್ ರೂಪಾಂತರ ಅಂತ ಐತೆ. ಇಷ್ಟು ಸಣ್ಣ ಬಾಳೆ
ಹಾ ನೋಡಿ ಅದು ಅಷ್ಟೇನೆ, ಅದು ಅದಕ್ಕಿಂತ ದಪ್ಪದಾಗಲ್ಲ ಅದು. ಆ ಬಾಳೆ ಅದೇ ಥರನೇ ಇರ್ತದೆ, ಸಣ್ಣದಾಗಿರ್ತದೆ ಈ ಥರ. ಅದನ್ನ ನೋಡಿ ರಸಬಾಳೆ ಥರನೇ ಇದೆ ನಮ್ಮದು. ಅದ್ರ ಹಿಂದ್ಗಡೆ ಒಂದು
ತಿನ್ನೋದು ಮಾಡೋದು, ತಿನ್ನೋದು ಹೆಂಗೆ ಅಂತ ಇದನ್ನ
ತಿನ್ಬೋದು ಸಣ್ಣ ಸಣ್ಣದಾಗ. ಅಲ್ಲ ನಾವು ಹೆಂಗಂತಂದ್ರೆ ಪಚ್ಚಬಾಳೆ ನಮಗೆ ಹೆಚ್ಚು ಕಡಿಮೆ ಅರ್ಧ ಅಡಿ ಸಿಗ್ತದೆ, ರಸಬಾಳೆ ಬಂದು ಒಂದು ಮೂರು ಇಂಚು ನಾಲ್ಕು ಇಂಚು ಸಿಗ್ತದೆ. ಅದರಲ್ಲಿ ಇದು ಒಂದು ಒಂದೂವರೆ ಇಂಚು ವೆರೈಟಿ ಆಫ್ ಇದಕ್ಕೆ ತಿನ್ಬಿಡ್ತಾನೆ, ಮುಲಾಜೆ ಇಲ್ಲ, ತಿನ್ಬೋದು ಆ ಥರದ ಬಾಳೆಗಳೇ.
ಒಬ್ಬನೇ ತಿನ್ಕೊಂಡ್ಬಿಡ್ತೇನೆ ನಮ್ಗೆ ಗೊನೆ ಪೂರ್ತಿ.
ಪಿಸಾಂಗ್ ಬಾಜಿ ಅಂತೇಳಿ. ಮತ್ತೆ ನಿಮಗೆ ಇಲ್ಲಿ ಈ ತ ಈ ಥರದ ಹಲವಾರು ವೆರೈಟಿಯ ಬಾಳೆಗಳು ನಿಮಗೆ ನೋಡ್ಕೊ ಹೋಯ್ತಿತ್ತು ಅಂದರೆ ಇಲ್ಲಿ ಈಗ ನಮ್ಮ ಮೇಳದಲ್ಲಿ ಹೆಚ್ಚು ಕಡಿಮೆ ನೂರ ನೂರ ಅರವತ್ತು ವೆರೈಟಿಯ ಬಾಳೆಗಳನ್ನು ನಾವಿಲ್ಲಿ ತರಿಸಿದ್ದೀವಿ.
ಸುಮಾರು ಎಷ್ಟು ವೆರೈಟಿ ಬಾಳೆ ಇದೆ ಇಲ್ಲಿಗ? ನೂರ ಅರವತ್ತು ಅಂದ್ರೆ ಅಷ್ಟೇ ಇರೋದಾ, ಇನ್ನೂ ಇದಾವ?
ಇನ್ನೂ ಇದೆ. ಕೇರಳದ ಒಬ್ಬ ವಿನೋದ್ ನಾಯರ್ ಅನ್ನೋ ಒಬ್ಬ ರೈತನ ಹತ್ರನೇ ಆರ್ನೂರು ವೆರೈಟಿ ಬಾಳೆಗಳಿದೆ ಅವ್ರ ಹತ್ರ.
ಆರ್ನೂರು ವೆರೈಟಿ.
ಆರ್ನೂರು ವೆರೈಟಿ ಬಾಳೆ. ಅವರು ಟ್ರಾನ್ಸ್ಪೋರ್ಟು ಮತ್ತು ಇಲ್ಲಿಗೆ ತರೋ ಸ್ವಲ್ಪ ತಡ ಆಗಿದ್ದಕ್ಕೆ ಮತ್ತು ಅಲ್ಲಿಂದ ತರೋದು ಸ್ವಲ್ಪ ತೊಂದರೆ ಆಗಿದ್ದರಿಂದ ಅದರಲ್ಲಿ ಸೆಲೆಕ್ಟೆಡ್ ನೂರ ಅರವತ್ತು ಬಾಳೆನ ನಮ್ಗೆ ಇಲ್ಲಿ ತಂದು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಆರುನೂ ಆರುನೂರನ್ನು ತರಿಸಿ ಗ್ರಾಹಕರಿಗೆ ಅದನ್ನು ರುಚಿ, ಸ್ವಾದ, ಸುಗಂಧವೆಲ್ಲ ಅವ್ರಿಗೆ ಸವಿಸಿ ಅವ್ರಿಗೆ ಖುಷಿ ಮಾಡಿ ಮತ್ತು ಬೆಳೆಯೋ ಬೆಳೆಗಾರರಿಗೆ ಈ ಥರದಲ್ಲಿ ನಿಮ್ಗೆ ಯಾವ್ಯಾವ್ದು ಇಷ್ಟವಾದನ್ನ ಅದನ್ನು ನೀವು ಬೆಳ್ಕೋಬೋದು ಅಂತೇಳಿ ಉತ್ತೇಜಿಸೋಕ್ಕೋಸ್ಕರ, ಪ್ರಚೋದನೆ ಮಾಡೋದಕ್ಕೋಸ್ಕರ ನಾವು ಈ ಮೇಳಗಳನ್ನು ಆಯೋಜನೆ ಮಾಡಿರ್ತೀವಿ. ಈ ಕಾರಣಕ್ಕೋಸ್ಕರ ಗ್ರಾಹಕರು ಹೆಚ್ಚಿನ ರೀತಿ ಬಂದರೆ ನಾವು ಯಾವುದೋ ಒಂದನ್ನು ಪುಸ್ತಕದಲ್ಲೋ ಫೋಟೋದಲ್ಲೋ ತೋರಿಸಿ ಇದು ಆ ಬಾಳೆ, ಇದು ಈ ಬಾಳೆ, ಇದು ನೋಡೋಕೆ ಚೆನ್ನಾಗಿರ್ತದೆ ಅಂತಂದರೆ ಇವತ್ತಿನ ಜನ ಎಷ್ಟೋ ಜನ ಎ ಐ ಗ್ರಾಫಿಕ್ಸ್ ಅಂತ ಅಂದ್ಬಿಡ್ತಾರೆ. ಬಟ್ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ನೀವು ಬನ್ನಿ ನಮ್ಮ ಹತ್ರ ಈ ಬಾಳೆ ಮೇಳಕ್ಕೆ, ನಿಮ್ಗೆ ಯಾವ ಬಾಳೆ ಬೇಕು ಆ ಬಾಳೆನ ನಿಮ್ಮ ಬಾಯಲ್ಲಿ ನೀವೇ ತಿಂದು ನೀವೇ ರುಚಿ ನೋಡಿ, ಕಣ್ಣಾರ ನೋಡಿ, ಸ್ಪರ್ಶ ಮಾಡಿ, ಪ್ರತಿಯೊಂದು ನಿಮ್ಗೆ ಇಲ್ಲಿ ಸಿಗ್ತದೆ.
ಅದೇ ತಳಿ ಸಂರಕ್ಷಣೆನೂ ಆಗುತ್ತೆ.
ತಳಿ ರಸ ತಳಿ ಸಂರಕ್ಷಣೆ ಮಾಡುವಂಥ ಇಂಟ್ರೆಸ್ಟ್ ಇರೋ ರೈತರುಗಳಿಗೆ ಅದ್ರ ಕಂದುಗಳನ್ನು ಸಹ ನಾವಿಲ್ಲಿ ಕೊಡಿಸ್ತಾ ಇದ್ದೀವಿ. ಅವ್ರಿಗೆ ಯಾವ ಯಾವ್ದಾರು ವೆರೈಟಿ ಕಂದುಗಳು ಸಿಗ್ತವೆ, ಕೆಲವು ರಸಬಾಳೆನೂ ಸಿಗ್ತದೆ.
ಇಲ್ಲಿರೋ ನೂರ ಅರವತ್ತು ವೆರೈಟಿ ಕಂದುಗಳು ಸಿಗ್ತಾವ ಇಲ್ಲಿ.
ಕೆಲವು ಈ ಭಾಗದಲ್ಲಿ ನಿಮ್ಗೆ ಈ ಥರದ್ದು ಏನಾದ್ರು ಬಾಳೆ ಇಲ್ಲ ಅಂತ ಕಂದಿಲ್ಲ ಅಂತಂದ್ರೆ ಅವ್ರು ನಿಮಗೆ ಕೊರಿಯರ್ ಅಂತ ಮುಖಾಂತರ ನಿಮಗೆ ತರಿಸ್ಕೊಡೋ ಜವಾಬ್ದಾರಿಯನ್ನು ನಾವೇ ತಗೊಂತೀವಿ.
ವಿಶೇಷ ಅನ್ಸುತ್ತಲ್ಲ ಈ ಬಾಳೆ. ಇದು ಯಾವ ತಳಿಯ ಬಾಳೆ ಇದು?
ಸ್ನೋ ಬಾಳೆ ಅಂತೇಳಿ ನಾನು ಹೇಳಿದೆ, ಮಂಜು ಮಂಜು ಬಾಳೆ ಅಂತೇಳಿ.
ಹಾಂ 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 ಹಾಂ
ನೋಡೋದಕ್ಕೆ ನೋಡಿ ನಿಮಗೆ ಸ್ನೋನಲ್ಲಿ ಯಾವುದೋ ಒಂದು ಎಲ್ಲೋ ಯಾವುದೋ ಒಂದು ಕಲ್ಲೋ ಏನೋ ಇಟ್ಟಿರೋ ಥರ ಕಾಣ್ತಾ ಇದೆ ಸ್ನೋ ಬಾಳೆ ಅಂತೇಳಿ. ನೋಡಿ ಈ ಈ ಥರ ವಿಧ ವಿಧವಾದಂಥ ವೆರೈಟಿಗಳು ಇಲ್ಲಿ ನಿಮ್ಗೆ ಕಾಣ ಸಿಗ್ತವೆ ಇಲ್ಲಿ. ಹಾಗಾಗಿ ಇಲ್ಲಿ ನಿಮಗೆ ಯಾವುದೇ ಥರದ ಕಂದುಗಳು ಬೇಕಾದರೂ ಸಿಗ್ತದೆ, ಯಾವುದೇ ಥರದ ಟಿಶ್ಯೂ ಕಲ್ಚರ್ ಬೇಕಾದ್ರೂ ಸಿಗ್ತದೆ. ಬಾಳೆ ಲೋಕದಲ್ಲಿ ನೀವು ಇದುವರೆಗೂ ಯಾವ್ಯಾವುದೋ ಲೋಕ, ಬೀಜ ಲೋಕಗಳು ನೋಡಿದ್ದೀರಾ, ರಾಗಿ ಲೋಕ ನೋಡಿದ್ದೀರಾ, ಕಬ್ಬಿನ ಲೋಕ ನೋಡಿದ್ದೀರಾ, ಮತ್ತೆ ಸೊಪ್ಪಿನ ಲೋಕ. ನಾವು ಇದು ಈ ಥರದ್ದೆಲ್ಲ ಮಾಡ್ತಾ ಇರೋದು ಉದ್ದೇಶನೇ ಇಷ್ಟು, ನಮ್ಮ ಗ್ರಾಹಕರುಗಳಿಗೆ ಯಾವುದೋ ಒಂದು ವೆರೈಟಿಗೆ ಜೋತು ಬೀಳದೆ, ಯಾವುದೇ ಒಂದು ವೆರೈಟಿಗೆ ಜೋತು ಬೀಳದೆ ಅದರಲ್ಲಿ ವಿಧ ವಿಧವಾದಂಥ ಬಾಳೆಗಳಿವೆ. ಆ ಥರನ ನೀವು ನೋಡಬೇಕು. ಇದನ್ನ ನೋಡಿದ್ರೆ ನೀವು ನೋಡಿ ಇದನ್ನ ಇಷ್ಟಪಡೋಕೆ ಶುರು ಆದರೆ ತುಳುವನ್ ಅಂತೇಳಿ ಇದು ಇದು ಕೇರಳ ಭಾಗದ ಬಾಳೆನೇ ಇದು.
ಇದು ತುಳುವನ್ ತುಳುವನ್
ಇದು ತುಂಬ ಆಕರ್ಷಕವಾಗಿದೆ, ನಿಮಗೆ ನೋಡೋದಕ್ಕೂ ಆಕರ್ಷಕವಾಗಿ ಏನಿರ್ತದೆ, ಟೇಸ್ಟ್ಫುಲ್ ಆಗು ನಿಮ್ಗೆ ಇರ್ತದೆ. ಅದು ತುಂಬ ರುಚಿಕಟ್ಟಾಗಿರ್ತದೆ, ಚೆನ್ನಾಗಿರ್ತದೆ. ಇಂಥ ಅದ್ಭುತವಾದ ಬಾಳೆಗಳು ಇಲ್ಲಿ ಇರ್ತವೆ. ಇದು ಈ ಥರದ ಈ ಥರದ ಬಾಳೆಗಳು ಈಗ ನಾವು ಇಲ್ಲಿ ಏನು ಮಾಡಿದ್ದೀವಿ ಅಂತಂದರೆ, ನಮ್ಮ ಕೇರಳದಿಂದ ಕೇರಳದಿಂದ ಒಬ್ಬ ರೈತರನ್ನ ಕರೆಸಿದ್ದೀವಿ, ಮತ್ತು ನಮ್ಮ ಇವರು ಶಿರಸಿ ಭಾಗದ ಒಬ್ಬ ಶ್ರೀಧರ್ ಪ್ರಸಾದ್ ಅಂತೇಳಿ ಅವರೊಬ್ಬ ರೈತರನ್ನ ಕರೆಸಿದ್ದೀವಿ. ಇವರೆಲ್ಲ ಒಂದು ನೂರು ನೂರಕ್ಕೂ ಹೆಚ್ಚಿನ ರೀತಿಯ ಬಾಳೆಗಳನ್ನು ಸಂರಕ್ಷಣೆ ಮಾಡಿರುವಂಥ ರೈತರನ್ನೇ ಕರೆಸಿರೋದು ನಾವು. ಅವರೇ ಸ್ವತಃವಾಗಿ ನಿಮಗೆ ಅದ್ರ ಬಗ್ಗೆ ತರಬೇತಿ ಕೊಡ್ತಾರೆ, ಯಾವ ಥರ ಬೆಳಿಬೇಕು ಅನ್ನೋದ್ರ ಬಗ್ಗೆ.
ಅಂದ್ರೆ ಇಲ್ಲಿ ಬಂದ್ರೆ ತರಬೇತಿನೂ ಸಿಗುತ್ತಾ ರೈತರಿಗೆ?
ಖಂಡಿತ ಇವತ್ತು ನಾವು ಅದೇನೇ ಆಯೋಜನೆ ಮಾಡಿದ್ವು ತರಬೇತಿ. ಬಾಳೆನ ನೀವು ಭೂಮಿ ಸಿದ್ಧತೆ ಮಾಡೋದ್ರಿಂದ, ಕಂದು ನೆಡೋದ್ರಿಂದ, ಕೊನೆಗೆ ನೀವು ಹಣ್ಣು ಕಿತ್ತು ಮಾರಾಟ ಮಾಡೋದ್ರವರೆಗೇನು ನಾವು ಕೂಲಂಕುಷವಾದ ತರಬೇತಿಯನ್ನು ಸಹ ಇವತ್ತು ಆಯೋಜನೆ ಮಾಡಿದ್ವು. ಅದಕ್ಕೂ ಸುಮಾರು ಜನ ಹೆಚ್ಚಿನ ರೀತಿಯಲ್ಲಿ ನೂರಕ್ಕೂ ಹೆಚ್ಚಿನ ಜನ ರೈತರು ಬೆಳೆಯೋ ಭಾಗದಲ್ಲಿ ಇಷ್ಟ ಇರುವಂಥ ರೈತರು ಬಂದು ಆ ತರಬೇತಿಯನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ. ಅದರ ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಅವರು.
ಅಲ್ಲ, ನೀವೀಗ ಎಕ್ಸ್ಪ್ಲೈನ್ ಮಾಡಿದಾಗೆ ಆಲ್ಮೋಸ್ಟ್ ಎಲ್ಲ ಕೇರಳ ಮೂಲದ ತಳಿಗಳೇ ಅಂತ ಹೇಳ್ತಾ ಇದ್ದೀರಿ. ಅಂದರೆ ಕೇರಳದಲ್ಲಿ ಬಾಳೆಗೆ ತುಂಬ ವೆರೈಟಿ ವೆರೈಟಿ ಆಫ್ ತಳಿಗಳಿದೆಯಾ ಅಲ್ಲಿ?
ಇದೆ. ಇವಾಗ ನಾವೇನ್ ಮಾಡ್ತಾ ಇರೋದು ಅಂತಂದ್ರೆ, ಕೇರಳದಲ್ಲಿ ಒಬ್ಬ ರೈತರು ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ನಮ್ಮ ಸಿರ್ಸಿ ಭಾಗದ ಶ್ರೀಧರ್ ಪ್ರಸಾದ್ ಅಂತೇಳಿ ನಮ್ಮ ಸ್ನೇಹಿತರೊಬ್ರು ನೂರು ಎಂಟು ವೆರೈಟಿಯ ಬಾಳೆಗಳನ್ನ ಸಂರಕ್ಷಣೆ ಮಾಡಿದ್ದಾರೆ. ನೂರು ಎಂಟು ವೆರೈಟಿಯ ಬಾಳೆಗಳನ್ನ ಸಂರಕ್ಷಣೆ. ಮುಂದೆ ನೀವು ನೋಡಿ, ನಿಮ್ಗೆ ಆಕರ್ಷಕವಾದ ಬಾಳೆ ಯಾವ ತರ ಕಾಣ್ತಾ ಇದೆ ನೋಡಿ. ನೀವು ಹಬ್ಬಗಳಲ್ಲಿ ನಾವು ಸೀರಿಯಲ್ ಸೆಟ್ಟು ಈ ಥರದ್ದು ಏನಾದ್ರು ಹಾಕಿದ್ರೆ ಜೊತೆ ಜೊತೆಗೆ ಒಳ್ಳೆ ಲೈಟ್ ಹತ್ಕೊಂಡು ಹುರಿದಂಗೆ ಕಾಣಿಸ್ತಾ ಇದೆ ಬಾಳೆ. ಪ್ರತಿಯೊಂದನ್ನು ಹೆಚ್ಚು ಕಡಿಮೆ ಒಂದು ನಾಲ್ಕು ಅಡಿ ಉದ್ದದ ಬಾಳೆ ಇದು.
ತುದಿವರೆಗೂ ಕೊನೆವರೆಗೂ ತಿನ್ಲಿಕ್ಕೆ ಬರುತ್ತಾ ಹೆಂಗೆ ಇದು?
ಖಂಡಿತ ಇದು ಕೊನೆಯವರೆಗೂ ತಿನ್ಲಿಕ್ಕೆ ಬರ್ತದೆ. ನಿಮ್ಗೆ ಗಾತ್ರ ಕಡಿಮೆ ಆಗ್ತಾ ಹೋಗ್ತದೆ ಅಷ್ಟೇ. ಅದು ಬಿಟ್ಟರೆ ರುಚಿಯಲ್ಲಿ ಯಾವುದೇ ರಾಜಿ ಇಲ್ಲ. ಏನು ರುಚಿ ಇರ್ತದೆ ಅದೇ ಥರ ರುಚಿ ಇರ್ತದೆ, ತುಂಬ ಅದ್ಭುತವಾಗಿರ್ತದೆ ಈ ಥರ. ಅದರ ನಂತರದಲ್ಲಿ ನೋಡಿ, ಇಲ್ಲಿ ನಾವು ಊರುಗಳಲ್ಲಿ ಯಾವ್ದಾದ್ರು ಇಲಿಗಳು ಇಲಿಗಳ ಸಂತತಿಗಳು ನೋಡಿದಾಗ, ಯಾವ್ದಾದ್ರು ಮರಿಗಳ ಸಂತತಿ ನೋಡಿದಾಗ ಹೆಂಗೆ ಕಾಣಿಸ್ತದೆ ಅದೇ ರೀತಿ ಕಾಣ್ತಾ ಇದೆ ಚಮ್ಮಟ್ಟಿ ಅಂತೇಳಿ. ಇಲ್ಲಿಟ್ಟಿರೋ ವೆರೈಟಿಗಳು ನಿಮಗೆ ಕೇರಳದವು ಇದೆ, ನಂತರ ಮುಂದೆ ನಿಮ್ಗೆ ನೋಡ್ತಾ ಇದ್ರೆ ಕರ್ನಾಟಕದವು ಸಿಗ್ತವೆ. ಪ್ರತಿಯೊಂದು ವೆರೈಟಿಗಳನ್ನು ನಮ್ಮ ಹತ್ರ ಇದೆ. ಈ ವೆರೈಟಿಗಳು ಇಲ್ಲಿ ನೋಡಿ, ಪ್ರತಿಯೊಂದು ಈ ಈ ವೆರೈಟಿ ನೋಡಿ ಹೆಂಗೆ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಬದನೆಕಾಯಿ ಥರ ಇದೆ, ಆದರೆ ಬದನೆಕಾಯಿ ಎಲ್ಲ ಅದು ಬಾಳೆಹಣ್ಣು, ಬಾಳೆಕಾಯಿ. ಆ ಥರದ ಅಸ್ಸಾಂ ಮೂಲದ ಮಲ್ಹೋಗು, ಕೆಲವು ಈ ಸಹಸ್ರ ಬಾಳೆ ಬಂದು ಇಂಡೋನೇಷ್ಯಾ ಮೂಲದಿಂದ.
ಇದೆಲ್ಲವನ್ನು ಕೂಡ ಸಾವಯವವಾಗಿ ಬೆಳೆದಿರುವಂಥದ್ದಾ?
ಖಂಡಿತವಾಗಿ ಪ್ರತಿಯೊಂದು ಇಲ್ಲಿ ಬೆಳೆದಿರೋ ಪ್ರತಿಯೊಂದನ್ನು ಸಾವಯವ ಮುಖಾಂತರವಾಗಿ ಭೂಮಿ ಕೆಡಿಸಿಲ್ಲ ನಾವು, ಮತ್ತು ಪರಿಸರ ಹಾಳು ಮಾಡಿಲ್ಲ, ಪರಿಸರ ಸ್ನೇಹಿಯಾಗಿ ನಾವು ಇದನ್ನ ಬೆಳ್ಕೊಂಡು ಬೆಳೆಸಿದ್ದೀವಿ.
ಅಲ್ಲ, ಸಾವಯವವಾಗಿ ಬೆಳೆದು ಕೂಡ ಇಷ್ಟು ಫಲವತ್ತಾಗಿ ಇಷ್ಟು ಉತ್ಕೃಷ್ಟವಾಗಿ ಬೆಳಿಬೋದಾ?
ಖಂಡಿತವಾಗಿ ಬೆಳಿಬೋದು. ಇವತ್ತು ರೈತ ಶಾರ್ಟ್ ಕಟ್ಟಿಂದ ಹೋಗಿ ಅವ್ನು ರಾಸಾಯನಿಕ ಹೋಗೋ ಆಸೆ ಬಿದ್ದಿದ್ದಾನೆ ಅನ್ನೋದು ಬಿಟ್ರೆ ಅದರಿಂದ ಏನು ಬಲವಂತ ಬದಲಾವಣೆ ಮಾಡಿ ಸಾ ಇದೇನು ತಗೊಂಡಿಲ್ಲ ಅವನು, ಬದಲಾವಣೆ ಮಾಡಿ ಹೆಚ್ಚಿನ ಇಳುವರಿ ಏನು ತಗೊಂಡಿಲ್ಲ. ನಾವು ಯಾವತ್ತು ವಿವಿಧತೆಯಿಂದ ಏಕತೆ ಅನ್ನೋ ಥರ ಪ್ರತಿಯೊಂದು ನಾವು ಅದರದ್ದೇ ಆದ ಮೂಲಗಳನ್ನು ಹುಡಿಕೊಂಡೋಗಿ ಆ ಭಾಗಕ್ಕೆ ಏನೇನು ಬರ್ತದೆ, ಯಾವ್ಯಾವ ಬಾಳೆ ಹೆಂಗೆ ಹೆಂಗಿರ್ತದೆ ಹಂಗೆ ಬೆಳಿಬೇಕು ಹೊರತು ಕಮರ್ಷಿಯಲ್ ಆಗಿ ತುಂಬ ಹೆಚ್ಚಿನ ರೀತಿ ಹೋದಾಗ ನಾವು ವಿವಿಧತೆಗೆ ಬೆಲೆ ಕೊಡೋಕ್ಕಾಗಲ್ಲ.
ಅಲ್ಲ, ಈಗ ಸಾಕಷ್ಟು ಈಗ ಕೃಷಿ ವಿಶ್ವವಿದ್ಯಾನಿಲಯಗಳು ತೋಟಗಾರಿಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಹೊಸ ಹೊಸ ರೀತಿಯ ತಳಿಗಳನ್ನು ಆವಿಷ್ಕಾರ ಮಾಡ್ತಾ ಇದ್ದಾವೆ. ಅವುಗಳಿಗೂ ಈ ಮೂಲ ತಳಿಗೂ ಏನು ವ್ಯತ್ಯಾಸ?
ಹೊಸ ಹೊಸ ತಳಿಗಳಿಗೆ ಆಯುಸ್ ಕಡಿಮೆ, ಅವು ಯಾವುದೇ ಕಾರಣಕ್ಕೂ ಜಾಸ್ತಿ ಬರೋದಿಲ್ಲ. ಅವು ಅವಕ್ಕೆ ಇಂತಿಷ್ಟು ವರ್ಷ ಅಂತ ಇರ್ತದೆ, ಅಷ್ಟು ವರ್ಷ ಆದಮೇಲೆ ಅದೇ ಅದರ ಸಂತತಿಯನ್ನು ಹಾಳು ಮಾಡ್ಕೊಬಿಡ್ತದೆ. ಬಟ್ ಇಲ್ಲಿರೋಂಥ ನಾಟಿ ವೆರೈಟಿಗಳು, ದೇಸಿ ವೆರೈಟಿಗಳು ಏನಿದೆ, ನೀವು ಇನ್ನೂ ನೂರು ವರ್ಷ ಮುಂದಕ್ಕೆ ಹೋದ್ರೂ ಇದು ಯಾವುದೇ ಸ್ವಾದ ಕಳ್ಕೊಳ್ಳಲ್ಲ, ಯಾವುದೇ ಸುಗಂಧ ಕಳ್ಕೊಳ್ಳಲ್ಲ, ಬಣ್ಣ ಕಳ್ಕೊಳ್ಳಲ್ಲ, ಎತ್ತರ ಕಳ್ಕೊಳ್ಳಲ್ಲ, ಅದು ಅದೇ ಥರನೇ ಇರ್ತದೆ. ಹಾಗಾಗಿ ನಾವು ದೇಸಿ ಬೆಳೆಗಳಿಗೆ
ಕೊನೆ ಇಷ್ಟು ಉದ್ದ ಬಂದಿದೆಯಲ್ಲ, ಅಲ್ಲಿಗೆ ಮಾತ್ರ ಅದು ಹಣ್ಣು ಕಚ್ಚೋದು ನಿಂತಿದೆ.
ಇಲ್ಲ ಇಲ್ಲ ಇದು ಇಲ್ಲಿ ತನಕನೂ ಬರ್ತದೆ. ಇದು ಆ್ಯಕ್ಚುಲಿ ನಿಮಗೆ ಅವರು ಅರ್ಜೆಂಟು ಈಗ ನಮಗೆ ಮೇಳಕ್ಕೆ ಬೇಕು ಅಂತ ಕಟ್ ಮಾಡ್ಕೊ ಬಂದಿದ್ರಿಂದ ನಿಮ್ಗೆ ಆ ಮಟ್ಟಕ್ಕೆ ಕಾಣ್ತಿದೆ. ಬಾಳೆ ಮೋತ ಏನಿದೆ, ಬಾಳೆ ಮೋತೆ ಉದ್ದೇಶನೇ ಅಷ್ಟು. ಅಲ್ಲಿ ಹೂವು ಬಿಟ್ಕೊಂಡು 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 ಎಲೆ ಸಪ್ರೇಟ್ ಆಗ್ತಾ ಹೋಗ್ತಿದ್ದಂಗೆ ಅದು ಹಣ್ಣು ಬರೋಕ್ಕೆ ಶುರು ಆಗ್ತದೆ. ಅದು
ಅಷ್ಟು ಉದ್ದ ಹೆಚ್ಚು ಕಡಿಮೆ ಒಂದು ಆರಡಿ ಮೇಲೆ ಬರುತ್ತೆ.
ಬರ್ತದೆ, ಖಂಡಿತ ಬಂದೇ ಬರ್ತದೆ ಅದು.
ಮೂರು ಚಿಪ್ ಅಷ್ಟೇ ಇದೆ.
ಮೂರು ಚಿಪ್ ಇದೆ. ಅದು ಎಳ್ಸು ಎಳಸು ತಗೋ ಇಲ್ಲಿಗೆ ಬರಬೇಕು ಅಂತ ತಗೊಬಂದಿದ್ದು ನೋಡಿ. ಕರ್ಪೂರವಲ್ಲಿ ಬಾಳೆ ಅಂತೇಳಿ ಇದೆ, ಕರ್ಪೂರವಳ್ಳಿ ಬಾಳೆ ಅಂತೇಳಿ ತುಂಬ ಚೆನ್ನಾಗಿದೆ, ನಿಮಗೆ ಟೇಸ್ಟ್ಫುಲ್ ಆಗಿರ್ತದೆ, ಅದ್ಭುತವಾದಂಥ ರುಚಿಗಳಿರ್ತದೆ.
ಹಾಂ ಹಾಂ ಇದೆಲ್ಲ ನಮ್ಮ ಮಾರ್ಕೆಟ್ಗಳಲ್ಲಿ ಸಿಗುತ್ತಾ ಇದು
ಅಲ್ಲಿ ನಮ್ಮ ಮಾರ್ಕೆಟಲ್ಲಿ ಈಗ ನಾವು ಮಾಡ್ಬೇಕು ಅದನ್ನ. ಈಗ ನಾವು ಇಲ್ಲಿ ರೈತರಿಗೆ ಬೆಳೆಯೋ ರೈತರು ಹೆಚ್ಚಾಯ್ತು ಅಂತ ಅಂದಾಗೆ ಆವಾಗ ಈ ಮೇಳ ಅಂತ ಶುರು ಮಾಡಿದ್ವು. ಬೆಳೆಯೋ ರೈತರು ಯಥೇಚ್ಛವಾದಾಗದಾಗ ಮಾರ್ಕೆಟಿಂಗ್ ಅಂತ ಮಾಡಿ ಅದ್ರ ಸಂತೆ ಅಂತ ಮಾಡಕ್ಕೆ ಶುರು ಮಾಡ್ತೀವಿ ನಾವು. ನಾವು ಇವಾಗ ಏನು ಮಾಡ್ತಾ ಇರೋದು ಅಂದರೆ ಗ್ರಾಹಕರಿಗೆ ಮತ್ತು ರೈತರಿಗೆ ಪರಿಚಯ ಮಾಡೋ ಪ್ರಯತ್ನ ಮಾಡ್ತಾ ಇದೀವಿ. ಪರಿಚಯ ಆದ ನಂತರ ಗ್ರಾಹಕರು ಹೆಚ್ಚೆತ್ತವಾಗಿ ಬೆಳೆದಾಗ ಅದು ಬೆಳೆ ಬೆಳೆದಂಥ ಪದಾರ್ಥಗಳನ್ನು ಮಾರಾಟ ಮಾಡೋದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಬಾಳೆ ಸಂತೆ ಅಂತ ಶುರು ಮಾಡ್ತೀವಿ. ಆವಾಗ ರೈತರುಗಳಿಗೆ ಬೆಳೆಯೋ ಉತ್ತೇಜನಕ್ಕೆ ಗ್ರಾಹಕರು ನಮ್ಗೆ ಈ ವೆರೈಟಿ ಬೇಕು ಅಂತ ಯಾವಾಗ ಕೇಳೋಕ್ಕೆ ತಿನ್ನೋರು ಶುರು ಮಾಡ್ತಾರೆ. ಬೆಳೆ ರೈತರು ಯಥೇಚ್ಛವಾಗಿ ಆಯ್ತಿದೆ, ಅವ್ರಿಗೆ ಮಾರುಕಟ್ಟೆಗೂ ತೊಂದರೆ ಇರಲ್ಲ. ಈ ಮುಖಾಂತರ ನಾವು ನಾವು ಮೇಳದ ಉದ್ದೇಶನೇ ಎಷ್ಟು, ನಾವು ಇಲ್ಲಿ ಯಾವುದೋ ವ್ಯಾಪಾರಕ್ಕೋಸ್ಕರ ಆಗಲಿ ಇನ್ಯಾವುದೋ ಕಾರಣಕ್ಕೋಸ್ಕರ ಮೇಳ ಆಯೋಜನೆ ಮಾಡಲ್ಲ. ನಾವು ಮಾಡೋ ಉದ್ದೇಶ ಇಷ್ಟೇ, ಗ್ರಾಹಕನಿಗೆ ಯಾವ್ದು ನಾವು ಯಾವ ಮೇಳನ ನಾವು ಉತ್ತೇಜನ ಮಾಡ್ತಾ ಇದೀವಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಬೇಕು. ಸಂಪೂರ್ಣ ಮಾಹಿತಿಯ ಜೊತೆಗೆ ನಮ್ಮ ಗ್ರಾಹಕರಿಗೆ ಸಂಪೂರ್ಣ ಮಾಹಿತಿಯ ಜೊತೆಗೆ ಅದರ ಪ್ರತಿಯೊಂದು. ಆಮೇಲೆ ಇಲ್ಲಿ ನಿಮ್ಗೆ ಇನ್ನೊಂದು ಇನ್ನೊಂದಿದೆ, ಇಲ್ಲಿ ಬಾಳೆಹಣ್ಣನ್ನ ಬಾಳೆ ಹಣ್ಣಾಗಿ ಮಾರ್ತಾ ಇಲ್ಲ, ಬಾಳೆ ಕಾಯಾಗಿ ಮಾರ್ತಾ ಇಲ್ಲ, ಅದರ ಮೌಲ್ಯವರ್ಧನೆ ಇದೆ. ಬಾಳೆಯ ನಾರಲ್ಲಿ ನಿಮಗೆ ಪೇಪರ್ಸ್ ಆಗ ಲೋಟ ಆಗಿರ್ಬೋದು, ಲೋಟ ಮತ್ತು ಪೇಪರ್ ಪ್ಲೇಟ್ ಆಗಿರ್ಬೋದು, ಇದನ್ನ ಬಾಳೆ ನಾರಿಂದ ಮಾಡ್ತಾ ಇದ್ದಾರೆ. ಮತ್ತು ಬಕಾಹು ಅಂತೇಳಿ ಇವತ್ತಿಗೆ ಇತ್ತೀಚೆಗೆ ನಿಮಗೆ ಯಥೇಚ್ಛವಾಗಿ ಫೇಮಸ್ ಆಗಿರೋದು ಬಾಳೆಕಾಯಿ ಹುಡಿ ಅಂತ.
ಬಾಳೆಕಾಯಿ ಹುಡಿ.
ಏನಕ್ಕೆ ಅಂತಂದರೆ ಇವತ್ತು ಮಾರ್ಕೆಟ್ ಒಳಗಡೆ ಯಾವುದೋ ಒಂದು ಪಚ್ಚ ಬಾಳೆಗಾಗಲಿ ಯಾವುದೋ ಒಂದು ಏಲಕ್ಕಿ ಬಾಳೆಗಾಗಲಿ ದಿಢೀರ್ ರೇಟ್ ಬಿದ್ದೋಗ್ಬೋದು. ಆಮೇಲೆ ರೈತ ಇಟ್ಟಿದ್ದು ಅಷ್ಟು ಅಷ್ಟು ಹಣ್ಣು ಅಷ್ಟು ಕಾಯಿಗಳು ಒಟ್ಟಿಗೆ ಹಣ್ಣಾದಾಗ ಅವನು ಮಾರಕ್ಕಾಗದೇ ಇರ್ಬೋದು, ತರಬೇಕಾದ್ರೆ ಹಣ್ಣುಗಳು ಉದುರೋಗ್ಬೋದು. ಇದನ್ನೆಲ್ಲ ನಿವಾರಿಸಿ ಅವನಿಗೆ ಯಾವುದೇ ಕಾರಣಕ್ಕೂ ನಷ್ಟ ಆಗಬಾರ್ದು ಅಂತೇಳಿ ಬಾಳೆಕಾಯಿ ಹುಡಿ ಅಂತ ಹೇಳಿ ಮಾಡಿ ಅದು ನಿಮಗೆ ವರ್ಷಾನ್ ಕಾಲ ಇಟ್ಕೊಂಡು ಅದರಲ್ಲಿ ಅವನು ಪಾಯಸ ಮಾಡ್ಕೋಬೋದು, ಇಡ್ಲಿ ಮಾಡ್ಕೋಬೋದು, ದೋಸೆ ಮಾಡ್ಬೋದು, ಉಪ್ಪಿಟ್ಟು ಮಾಡ್ಬೋದು. ಈ ಥರದ್ದೆಲ್ಲ ಬಾಳೆಕಾಯಿ ಹುಡಿ ಇದೆ. ಮತ್ತು ಬಾಳೆಕಾಯಿ ರಸಾಯನ ಅಂತ ಮಾಡ್ಕೋಬೋದು. ಈ ಥರದ ಪ್ರತಿಯೊಂದನ್ನು ನಾವು ಪ್ರತಿಯೊಂದಕ್ಕೂ ಬರೀ ಬಾಳೆ ಹಣ್ಣಾಗಲಿ ಬಾಳೆಕಾಯಿ ಆಗಲಿ ಹಣ್ಣಾಗೋಯ್ತು ಮಾರ್ಬಿಟ್ಟು ಹೋಗೋಕ್ಕನ್ನ ಇಲ್ವೇ ಇಲ್ಲ. ನಿಮ್ಗೆ ಇಲ್ಲೇ ನೋಡ್ಬೋದು, ಬಾಳೆಹಣ್ಣಿನಲ್ಲಿ ಶರಬತ್ ಮಾಡಿದ್ದಾರೆ, ಬಾಳೆಹಣ್ಣಿನಲ್ಲಿ ಪಾಯಸ ಮಾಡಿದ್ದಾರೆ. ಈ ಥರದ ತುಂಬ ಹಲವಾರು ವೆರೈಟಿಯ ಬಾಳೆಯ ವೈವಿಧ್ಯತೆಯನ್ನು ನೀವು ಇಲ್ಲಿ ನೋಡ್ಬೋದು.
ಎಸ್, ಇದಿಷ್ಟು ನಮಗೆ ಶ್ರೀನಿವಾಸ್ ಅವರು ತಿಳಿಸ್ಕೊಟ್ಟಂಥ ಮಾಹಿತಿ. ಅಂದರೆ ಸುಮಾರು ನೂರ ಅರವತ್ತಕ್ಕೂ ಹೆಚ್ಚು ವಿಧದ ಬಾಳೆಯನ್ನು ಈ ಬಾವು ಬಾಳೆ ಮೇಳದಲ್ಲಿ ಇಡಲಾಗಿದೆ. ಅಂದರೆ ಸುಮಾರು ಅವ್ರು ಹೇಳೋ ಪ್ರಕಾರ ಆರುನೂರಕ್ಕೂ ಹೆಚ್ಚು ಬಾಳೆಯ ತಳಿಗಳು ವಿಶ್ವದಾದ್ಯಂತ ಇವೆ ಅಂತ ಅಂದರೆ ನಮ್ಗೆ ಆಶ್ಚರ್ಯ ಆಗುತ್ತೆ. ನಾವು ಒಂದು ಮೂರ್ನಾಲ್ಕು ತಳಿಗಳನ್ನ ಹಬ್ಬ ಅಂದ್ರೆ ನೋಡಿರ್ತೀವಿ, ಮಾರ್ಕೆಟಲ್ಲಿ ಅವೇ ಸಿಗ್ತಾ ಇರ್ತವೆ. ಆದರೆ ಅವನ್ನು ಮೀರಿ ಕೂಡ ವಿವಿಧ ವೆರೈಟಿಯ ವಿವಿಧ ರುಚಿಯ ಬಾಳೆಗಳು ಇವೆ ಅನ್ನುವಂಥದ್ದು ನಮಗೀಗ ಗೊತ್ತಾಯಿತು. ಕ್ಯಾಮ್ರಾ ಪರ್ಸನ್ ಪವನ್ ಗೌಡ ಜೊತೆ Kendaganna G B Sarguru, Indian T V, Mysuru.